ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಬರ್ರಿ ಬ್ಲಾಗನ್ನು ಶುರು ಮಾಡೋಣ. ಹಾಗೆ ಬ್ಲಾಗನ್ನು ಶುರು ಮಾಡೋದಕ್ಕಿಂತ ಮುಂಚೆಕ ಇವತ್ತು ಗುರುವಾರ ನೋಡ್ರಿ. ಗುರುರಾಯರ ಆಶೀರ್ವಾದ ತಮ್ಮೆಲ್ಲರಿಗೂ ಇರಲಿ, ನಮಗೂ ಕೂಡ ಇರಲಿ. ನಾನು ಕೂಡ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡು ಏನಾದರೂ ಒಳ್ಳೇದಾಗುತ್ತಾ ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲ ರೀತಿಯಾದಂಥ ಪೂಜೆ ಆಗಿರ್ಬೋದು, ನನಗೆ ಸಮಾಧಾನ ಕೊಡುವಂಥ ವಿಚಾರಗಳ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇರ್ತೀನಿ. ಯಾರಿಗೆಲ್ಲ ಜೀವನದೊಳಗೆ ಆಸೆ ಆಕಾಂಕ್ಷೆಗಳು ಅದಾವ, ರಾಯರು ಈಡೇರಿಸಲಿ, ನನ್ನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಲಿ ಅಂತ ಮಾತಾಡ್ತಾ ಮಸ್ತಾಗಿ ಎನರ್ಜಿಯಿಂದ ಶುರು ಮಾಡೋಣ ಬ್ಲಾಗು. ಗುರುವಾರದ ಪೂಜೆ ಈ ಥರ ಮಾಡಿ ನೋಡ್ರಿ. ಹಾಗಾಗಿ ದೀ ಪೂಜೆ ಕಮೆಂಟ್ ಮಾಡಿ ಹೇಳ್ರಿ ನನಗೂ ಕೂಡ. ಈ ಥರ ಮಾಡಿ ನೋಡ್ರಿ ಪೂಜೆ. ಮತ್ತು ನಾನು ರಾಯರ ಒಂದು ಗಾಯತ್ರಿ ಮಂತ್ರನೂ ಕೂಡ ಬರೆಯಕತ್ತೀನಿ ನೋಡ್ರಿ, ಅದನ್ನು ಕೂಡ ಬರೆದೆ. ಕೆಲವು ಸಲ ಸಾಯಂಕಾಲ ಬರ್ತೀನಿ, ಕೆಲವು ಸಲ ಜಳಕ ಅದು ಗುಟ್ಟೆನೆ ಬೆಳಗ್ಗೆ ಟೈಮ್ದಾಗ ಮಾಡ್ತೀನಿ. ಇವತ್ತು ಲೇಟ್ ಆಯ್ತು ರೀ, ಯಾಕೆ ಲೇಟ್ ಆಯಿತು ಏನು ಅಂತ ಹೇಳಿ ಹೇಳ್ತೀನಿ ಬರ್ರಿ. ಬಾಂಡೆಗಳು ಎಲ್ಲನೂ ಕೂಡ ತಿಕ್ಕಿ ನೋಡ್ರಿ. ಸ್ವಲ್ಪ ಪಳ್ಳಿದ್ರೆ ನೀರು ಜಾನ್ತಾವು ಮತ್ತು ಸ್ಮೆಲ್ ಬರೋಂಗಿಲ್ಲ. ಇಲ್ಲಿ ಒಳಗಡೆ ಇಡ್ತೀನಿ ರೀ ನಾನು ಅದಕ್ಕಂತೇಳಿ. ತುಂಬ ಜನ ಕಮೆಂಟ್ ಹಾಕಿರ್ತಾರೆ, ವಿಡಿಯೋ ಸರಿಯಾಗಿ ನೋಡಿರಲ್ಲ ಅಂತ ಅನ್ಕೋತೀನಿ, ಹೇಳಿದ್ದು ಕೇಳಿರಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ಕೇಳ್ತಿರ್ತಾರೆ, ನೀವು ಯಾಕೆ ಈ ಥರ ಬಾಂಡೆ ಮ್ಯಾಗ ಡಬ್ಬ ಹಾಕ್ತೀರಿ ಅಂತೇಳಿ. ಈಗ ಮ್ಯಾಗ ಡಬ್ಬ ಹಾಕ್ತೀನಿ ನೋಡ್ರಿ, ಅದು ತಾವೇ ಒಣಗ್ತಾವು. ಅದಾದ್ಮ್ಯಾಗ ಮತ್ತು ಇಲ್ಲಿ ನೋಡ್ರಿ, ಇಲ್ಲೇನೈತ್ಲ ಇದ್ರೊಳಗೆ ಇಟ್ಕೊಂಬಿಡ್ತೀನಿ. ನೀಟಾಗಿನೂ ಒಳಗಡೆ ಕುಂತು ಬಿಡ್ತಾವು. ಮತ್ತು ಇದನ್ನ ಆಮೇಲೆ ಖಾಲಿ ಮಾಡ್ತೀನಿ. ಒಂದು ಸಂಜೆ ಮಾಡಿ ಸುಮಾರಿಗೆ ಎಲ್ಲ ಖಾಲಿ ಮಾಡಿ ಸ್ವಲ್ಪ ಒರೆಸ್ಕೊಂಡ್ಬಿಡ್ತೀನಿ ರೀ. ಸೊ ಇವಾಗ ಗ್ಯಾಸ್ ಕಟ್ಟೆ ಅದನ್ನೆಲ್ಲನೂ ಕೂಡ ಒರೆಸ್ಕೊಂಡಿದ್ದಾಗೈತಿ. ಸಿಂಕೂ ಕೂಡ ಖಾಲಿ ಖಾಲಿ. ಸ್ವಲ್ಪ ಅದೇನೇನು ಇದ್ದಿದ್ದೆಲ್ಲ ಇಲ್ಲಿ ನಾಳೆಗೆ ಹಾಕಿಟ್ಟಿನಿ ರೀ. ಹಂಗೇನೆ ಇಲ್ಲಿ ನೋಡ್ರಿ, ನಾಳೆಗೆ ಪಡ್ರ ದೋಸೆ ಎಲ್ಲ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡಿನಿ. ನಾಷ್ಟಾಕ್ಕೆ ಪಡ್ಡು ಮಾಡ್ತೀನಿ ರೀ, ಮಕ್ಳಿಗೆ ಬುತ್ತಿಗೂ ದೋಸೆ ಕಟ್ಟಕ್ಕೆ ಬರ್ತದಂತೇಳಿ. ನಾಲ್ಕು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ಉದ್ದಿನಬೇಳೆ ಹಾಕಿಟ್ಟಿನಿ ನೋಡ್ರಿ. ಅಗಳೇನೆ ಮುಂಜಾನೆನೇ ಹಾಕಿಟ್ಟಿನಿ, ಅದು ತಿರಕ್ಕೆ ನೆಂದಾವು. ಸಾಯಂಕಾಲಕ್ಕೆ ಇದನ್ನು ಮಿಕ್ಸಿ ಹಾಕೋಬೇಕು. ರೊಟ್ಟಿ ಮಾಡಿದ್ದೆ, ಉದ್ರಿಬೇಳೆ ಪಲ್ಯ ಮಾಡಿದ್ದೆ, ಅದ್ರೊಳಗೆ ಉದ್ದಿದ್ದು ಹಾಕಿಟ್ಟಿನಿ ರೀ. ಎಲ್ಲ ಬಳಚಿ ಮನೆಗಿನೆಲ್ಲ ಕ್ಲೀನಾಗಿ ಮಾಡ್ಕೊಂಡಿದ್ದೀನಿ ರೀ ನೀಟಾಗಿ. ಹಾಗೆ ಇದು ಸ್ವಲ್ಪ ನೀಟಾಗಿ ಒರೆಸ್ಕೋಬೇಕ್ರಿ ನೋಡ್ರಿ, ಹೆಂಗೆ ಇದು ಬೆಳ ಬೆಳಗ ಅಂದ್ರೆ ನೀರು ಭಾಳ ಕೋಲ್ಡ್ ಆಗಿಬಿಡ್ತಾವೆ ನೋಡ್ರಿ. ಹಂಗಾಗಿ ಅರಿವ್ಯಾಗ ಹಾಕಿಲ್ಲ, ತೊಳೆದಿಲ್ಲ. ಯಾವಾಗಲೂ ಇಲ್ಲೇ ಇಡ್ತಿದ್ನಲ್ಲ, ಸ್ವಲ್ಪ ಭಾಳ ಹೊಲ್ಸದಂಗೆ ಆಗ್ಬಿಟ್ಟಿತ್ತು ಅಲ್ಲೆಲ್ಲ. ಹಂಗಾಗಿ ಎಷ್ಟೇ ನೀಟಾಗಿ ಕಸ ಹೊಡೆದ್ರು ಧೂಳು ಭಾಳ ಆದಂಗೆ ಆಗಿತ್ತು ರೀ. ಅದೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡಿನಿ, ಅದಕ್ಕಂತ ಈ ಸೈಡ್ ಇಟ್ಟಿನಿ. ಟಾಕ್ಯಾಗ ಸ್ವಲ್ಪ ನೀರು ಅದಾವು, ಎಲ್ಲ ಖಾಲಿ ಆಗ್ಯಾವು. ನಾಳೆಗೇರ ನಾಡ್ದಾರ ನೀರು ಬಂದವು ಅಂದ್ರೆ ಎಲ್ಲ ನೀಟಾಗಿ ತೊಳೆದು ಮಾಡಿ ಇಟ್ರಾಯ್ತಂತ ಅಂದ್ಕೊಂಡು ಇಲ್ಲೇ ಸೈಡಿಗೆ ಇದನ್ನೇ ಹಾಗೆ ಇಟ್ಕೊಂಡಿನಿ. ಈಗ ಟಾಕೆ ನೀರೇ ಕುಡಿಯಕತ್ತೀವಿ. ನಿನ್ನೆ ಬಟ್ಟೆ ಅದನ್ನೆಲ್ಲನೂ ಒಗ್ದಿದ್ದು ನೋಡ್ರಿ, ಎಷ್ಟು ಶೈನಿಂಗ್ ಆಗಿ ಮತ್ತೆ ಮಸ್ತ್ ಕಾಣ್ಸಕತ್ತಾವ. ಅರಿ ಬಂತರು ನೀಟಾಗಿ ಸ್ವಲ್ಪ ರೆಡಿಯಾಗಿ ಉಟ್ಕೊಂಡ್ಬಿಟ್ರೆ ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ತಾರೆ. ಒಂಥರ ಶ್ರೀಮಂತರು ಶ್ರೀಮಂತರು ಹಾಕೊಂಡಿರ್ತಾರೆ ನೋಡ್ರಿ, ಆ ಥರ ಶೈನಿಂಗು ಆಗ್ತಾವು, ಕ್ಲೀನಾಗಿ ಆಗ್ತಾವೆ ನೋಡ್ರಿ. ಪ್ಯಾಂಟ್ ಎಷ್ಟು ಹೊಲ್ಸಾಗಿತ್ತಂದ್ರೆ ಒಂಥರ ಹೇಳಕ್ಕನ ಸಾಧ್ಯ ಆಗಲ್ಲ, ಅಷ್ಟು ಹೊಲಸಾಗ್ಬಿಟ್ಟಿತ್ತು. ಎಲ್ಲ ನೀಟಾಗಿ ಮಡಚಿ ಇಟ್ಬಿಡ್ತೀನಿ ಸದ್ಯಕ್ಕೆ. ಪ್ಯಾಂಟ್ ಇವೇನು ಇಸ್ತ್ರಿ ಕೊಡಂಗಿಲ್ಲ ರೀ, ಈ ಥರ ಕೈಲೇನೆ ಮಾಡಿ ಇಡ್ತೀನಿ. ಇದು ಪ್ಯಾಂಟ್ ಕ್ಲೀನ್ ಆಗೈತಿ. ಮತ್ತು ಆಮೇಲೆ ಇದೊಂದು ಪ್ಯಾಂಟ್, ಇವೆಲ್ಲ ಲೈಟ್ ಕಲರ್ ಪ್ಯಾಂಟ್ ರೀ, ಚೆನ್ನಾಗಿ ಕಾಣಿಸ್ತಾವೆ ಯಜಮಾನ್ರಿಗೆ ಇವೆಲ್ಲ ಈ ಥರದ್ದು ಅರ್ಬಿಗಳು. ಆದ್ರೆ ಸ್ವಲ್ಪ ಹೊಲಸು ಭಾಳ ಮಾಡ್ಕೋತಾರೆ, ಅದ ನಂಗೆ ಮೇನ್ ಬರೋದು ಟೆನ್ಷನ್. ಜಸ್ಟ್ ಈ ಥರ ಮಾಡಿ ಇಟ್ಟನೆ ಅಂದ್ರೆ ಏನು ಇಸ್ತ್ರಿ ಹೊಡೋ ಅವಶ್ಯಕತೆನೂ ಜಾಸ್ತಿ ಹೋಗಂಗಿಲ್ಲ. ಜೀನ್ಸ್ ಪ್ಯಾಂಟ್ ಅಲ್ಲ ನಡೀತಾವೆ, ಭಾಳ ಮುದ್ದೆ ಆಗಿದ್ವು ಅಂದ್ರೆ ಸ್ವಲ್ಪ ಬಿಸಿಲಿಗೆ ಜಾಸ್ತಿ ಹೊತ್ತು ಹಾಕಿ ಈ ಥರ ಮಾಡಿಬಿಟ್ರೆ ಇದಾಗ್ಬಿಡ್ತಾವ್ರಿ. ಪ್ರತಿ ಸಲ ಏನು ನನ್ನ ಹೆಸ್ರಿಗೆ ಇದು ಮಾಡಂಗಿಲ್ಲ ಯಜಮಾನ್ರು. ಪ್ಯಾಂಟ್ಗಳು ಶರ್ಟ್ಗಳು ತೋರಿಸ್ತೀನಿ. ನಿನ್ನೆ ನೋಡಿರಿ ನೀವು ಬ್ಲಾಗ್ದೊಳಗೆ ಯಾವ ಥರ ಹೊಲಸಾಗಿದ್ವು ಅಂತೇಳಿ ನೋಡಿರಿ. ಈ ಥರ ಈಗ ಕ್ಲೀನ್ ಆಗ್ಯಾವ ನೋಡಿದ್ರಲ್ಲ, ಈ ಥರ ಕ್ಲೀನ್ ಆಗೈತಿ. ಮತ್ತು ಒಂದು ಶರ್ಟ್ ಇವತ್ತು ಇಸ್ತ್ರಿ ಹೊಡೆದು ಹಾಕೊಂಡು ಹೋಗ್ಯಾರಿ, ವೈಟ್ ಕಲರ್ ನೋಡ್ರಿ. ನೋಡ್ರಿ ಕಾಲರ್ ಎಷ್ಟು ಬೆಳ್ಳಗ ಬಂದೈತಿ ನೋಡ್ತಿರ್ಬೋದು ನೀವು. ಇದು ಅಂತೂ ಫುಲ್ಲು ವೈಟ್ ಆ್ಯಂಡ್ ವೈಟ್ ನೋಡ್ರಿ, ಮಸ್ತ್ ಕ್ಲೀನ್ ಆಗೈತಿ ನೋಡ್ರಿ. ನಾ ಹೇಳಿದ ಟಿಪ್ ಮಾ ಫಾಲೋ ಮಾಡಿರಿ. ಮನ್ಯಾಗ ಮಕ್ಳು ಸ್ಕೂಲ್ ಯೂನಿಫಾರ್ಮ್ ಇರ್ಬೋದು, ಇಲ್ಲ ನಮ್ಮ ಡ್ರೆಸ್ಗಳು ಇರ್ಬೋದು, ಸ್ವಲ್ಪ ಲೈಟ್ ಕಲರ್ ಇದ್ದು ಅಂದ್ರೆ ಲಗುಟ್ ಹೋಗ್ತಾವು, ಕ್ಲೀನ್ ಆಗ್ತಾವು, ಕೈ ನೋವು ಸ್ವಲ್ಪ ಕಡಿಮೆ ಆಗ್ತೈತಿ. ಇವು ನಾಲ್ಕು ಯಜಮಾನ್ರು ಇವತ್ತೊಂದು ಉಟ್ಕೊಂಡಾಗ್ಯಾರಿ.
ಹಾಗೆಯೇ ಸ್ನೇಹಿತರೆ, ಜುಲೈ ಹದಿಮೂರು ನಮ್ಮ ಖುಷಿ ಖುಷಿದು ಬರ್ತಡೇ. ನೀವೆಲ್ಲರೂ ಕೂಡ ಖುಷಿಗೆ ಆಶೀರ್ವಾದ ಮಾಡಿರಿ. ಎಲ್ಲರೂ ಕಮೆಂಟ್ ಮಾಡೋದ್ರ ಮುಖಾಂತರ ನನ್ನ ಮಗಳಿಗೆ ಆಶೀರ್ವಾದ ಕೊಡ್ರಿ ಫ್ರೆಂಡ್ಸ. ಖುಷಿ ಪುಟ್ಟಾಗ ನನ್ನ ಕಡೆಯಿಂದ ಹ್ಯಾಪಿ ಬರ್ತಡೇ ಅಂತ ಹೇಳ್ತೀನಿ. ನೀವು ಕೂಡ ನಿಮ್ಮ ಕಡೆಯಿಂದ ಬರ್ತಡೇ ವಿಶಸ್ಸನ್ನು ಮಾಡಿರಿ ಕಮೆಂಟ್ ಮಾಡೋದ್ರ ಮುಖಾಂತರ. ಯಾರಿಗೆಲ್ಲ ಕಮೆಂಟ್ ಮಾಡೋಕ್ಕೆ ಬರಲ್ಲ, ವಿಡಿಯೋಗೊಂದು ಲೈಕ್ ಕೊಡ್ರಿ. ಆ ಲೈಕ್ಲಿಂದ ನೀವು ನಮ್ಮ ಮಗಳಿಗೆ ಆಶೀರ್ವಾದ ಮಾಡ್ದಂಗೆ ಆಗ್ತೈತಿ. ಖುಷಿ ಸ್ನೇಹನ್ಕಿನ ಎರಡು ತಿಂಗಳ ದೊಡ್ಡಕ್ಕೆ ನೋಡ್ರಿ, ಬಟ್ ಆ ಥರ ಅನ್ಸಂಗಿಲ್ಲ. ಇವ್ರು ಮೂರು ಜನ ಅಕ್ಕ ತಂಗಿಗೋಸ್ಕರ ಒಂದು ಲೈಕ್ ಒಂದು ಆಶೀರ್ವಾದ ಮಾಡಿರಿ.
ಇದು ಎಲ್ಲ ಈಗ ಲೈಟ್ ಕಲರ್ ಅದ ನೋಡ್ರಿ ಎಲ್ಲ. ಅದು ನೀವು ಕೂಡ ಟ್ರೈ ಮಾಡ್ತೀರಿ ಅಂತ ಅನ್ಕೊಂಡಿನಿ, ನಿಮಗೂ ಕಷ್ಟ ಕಡಿಮೆ ಆಗ್ತದ. ಇವನ್ ನಾಳೆಗಾರ ಕೊಡ್ತೀನಿ ರೀ ಇಸ್ತ್ರಿ ಹೊಡ್ಯಾಕ. ಇವತ್ತಂತೂ ಮಾಡಬೇಡ. ನಿನ್ನೆ ಏನಾಗ್ಬಿಡ್ತಪ್ಪ ಅಂದ್ರೆ ನಾನು ಅಷ್ಟು ಬಟ್ಟೆ ಒಗದಿನ್ರಿ, ಇಷ್ಟು ಬಾಂಡೆ ಇದ್ದು ತಿಕ್ಕಿದ್ನ್ಯಾ. ತಿಕ್ಕೊಂಡು ಮತ್ತು ವಿಡಿಯೋ ಮಾಡ್ಕೋಬೇಕು ಇದು ಅನ್ನೋದ್ರಾಗ ನೀರೇ ಹೋಗ್ಬಿಟ್ಟು. ಇವತ್ತು ಬೆಳಗ್ಗೆಯಿಂದ ನೀರಿರಲಿಲ್ಲ ಫ್ರೆಂಡ್ಸ್, ರಾತ್ರಿನೇ ಹೋಗಿದ್ದಾವ ನೀರು. ಅದ್ರ ಲೈಟು ಕೂಡ ಇರಲಿಲ್ಲ. ಇಲ್ಲಿ ಏನೋ ಕೆಲಸ ಐತಂತೇಳಿ ಲೈಟು ತೆಗೆದು ಬಿಟ್ಟಿದ್ರು ಆ ಡಿ ಪಿ ಬಲ್ಯಾಕಿಂದು. ಹಿಂಗಾಗಿ ನೀರೂ ಇಲ್ಲ, ಲೈಟೂ ಇಲ್ಲ. ಯಪ್ಪ ಪಜಿತಿ ಬ್ಯಾಡ್ರಿ, ಇಡೀ ಅಪಾರ್ಟ್ಮೆಂಟ್ ಮಂದಿನೇ ಒಂಥರ ಕಂಗಾಲದಂಗೆ ಆಗ್ಬಿಟ್ಟಿದ್ವಿ. ಆಲ್ರೆಡಿ ವಿಡಿಯೋ ಹಾಕೋಷ್ಟೊತ್ತಿಗೆ ನೀರಿಂದು ಪ್ರಾಬ್ಲಮ್ ಕಡಿಮೆ ಆಗಿರ್ ಸೊಲ್ಯೂಷನ್ ಸಿಕ್ಕಿರ್ತದಂತ ಅನ್ಕೋತೀನಿ. ಯಾಕಪ್ಪ ಅಂದ್ರೆ ಅಷ್ಟು ಆಗ್ಬಿಟ್ಟಿತ್ತು ನೋಡ್ರಿ. ಮನ್ಯಾಗ ಏನು ಇರ್ಲಿಕ್ಕಂದ್ರೂ ನೀರು ಇರಬೇಕು. ಏನೇ ಕೆಲಸ ಆದ್ರೂ ಬೆಳಗ್ಗೆ ಎದ್ದಾಗಿಂದ ಸಾಯಂಕಾಲದ ಮಲ್ಕೊಳೋವರೆಗೂ ಕೂಡ ನೀರಿನಿಂದನೇ ಕೆಲಸ ಇದ್ದು ಬಿಟ್ಟಿರ್ತಾವೆ ಹೆಣ್ಮಕ್ಳಿಗಂತೂ ಆಲ್ಮೋಸ್ಟ್ ಅಲ್ಲ. ಸೊ ಎಲ್ಲಾರ ಕೈ ಕಟ್ಟಾಕ್ದಂಗೆ ಆಗ್ಬಿಟ್ಟಿತ್ತು ನೋಡ್ರಿ. ಹಾಗಾಗಿ ಲೇಟಾಗಿ ಸ್ನಾನ ಅದು ಮಾಡಿಕೊಂಡು ಎಲ್ಲ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಎಲ್ಲ ಅಷ್ಟು ಕೆಲಸ ಮಾಡ್ಕೊಂಡೇ ಜಳಕ ಮಾಡಿದೆ ನಾನು ಕೂಡ. ಇವಾಗ ಸ್ವಲ್ಪ ಮೈಂಡ್ ಫ್ರೆಶ್ ಆದಂಗೆ ಅಂತ ಅನ್ಸಕತೈತೆ ನೋಡ್ರಿ. ಮನ್ಯಾಗ ಈಗೆಲ್ಲ ಬಾಂಡೆ ಗಿಂಡೆ ಎಲ್ಲ ತಿಕ್ಕಿ ಮಾಡಿ ಎರಡು ಬಕೆಟ್ ನಾನು ಬ್ಯಾರಲ್ ಐತ್ರಿ, ಮತ್ತು ಅದು ಎತ್ತೆತ್ತಿ ಎಲ್ಲಿ ನೀರು ಹಾಕೋತ ಕುಂಡ್ರಲಕ್ಕ ಇಲ್ಲೆಲ್ಲ ಈಗ ಸಿಸ್ಟಮೆಟಿಕ್ ಎಲ್ಲ ಚೆನ್ನಾಗೈತೆ. ಆ ಮನೆಗಿದ್ದಾಗ ತುಂಬ್ಕೊಂತಿದ್ದೆ, ಈಗಂತೂ ಡೈರೆಕ್ಟ್ ಚಾಲು ಮಾಡಿದ್ರು ಬರ್ತಾವು. ಸುಮ್ಮನೆ ಯಾಕಂತ ಮತ್ತು ಜಾಗನೂ ಅಡಚಣೆ ಆದಂಗೆ ಆಗ್ಬಿಡ್ತ್ರಿ. ಇರೋದು ಮನೆಲ್ಲ ಹತ್ತೇನು ಮನೆಗೆ ಎಲ್ಲ ಆ ಕಡೆ ಈ ಕಡೆ ಮೆಸ್ಸಿಯಾಗಿ ಇಟ್ಕೊತಿದ್ವಿ. ಬಟ್ ಇವಾಗ ಸ್ವಲ್ಪ ನೀಟಾಗಿ ಇರೋಣ. ಈಗೆಲ್ಲ ಅಪಾರ್ಟ್ಮೆಂಟ್ಗಳ್ದ ಬ್ಯಾರಲ್ ತುಂಬಿಡೋದು ಭಾಳ ಕಡಿಮೆ ಇರಲಿ ಅಂತ ನಾನು ಇಟ್ಕೊಂಡೀನಿ, ಬ್ಯಾರಲ್ ಇರಲಿ ಎಮರ್ಜೆನ್ಸಿ ಅಂದು. ಬಟ್ ನೀರು ತುಂಬ್ತಿರ್ಲಿಲ್ಲ. ಮತ್ತು ಈ ಥರ ಎಲ್ಲ ಆಗಕತ್ರ ಮತ್ತು ನೋಡಮ್ರಿ ಇನ್ನೊಂದು ಸ್ವಲ್ಪ ದಿನ ಇದೇ ಕಂಟಿನ್ಯೂ ಆತಂದ್ರೆ ಮತ್ತು ಬ್ಯಾರಲ್ಲನ ತುಂಬಿಟ್ಕೋಬೇಕಾಗ್ತದೆ. ಈ ಬರೀ ಬಕೆಟ್ನ ಬಾ ಬಾತ್ರೂಮ್ದಾಗ ಎರಡು ಬಕೆಟ್, ಟಾಯ್ಲೆಟ್ದಾಗ ಒಂದು ಬಕೆಟ್ ಅಷ್ಟೇ ತುಂಬಿಟ್ಟಿನಿ. ಸ್ವಲ್ಪ ನೋಡೋಣಂತ ಏನಾಗುತ್ತಾ ಎಲ್ಲ ಅಪ್ಡೇಟಾಗಿ ಕೊಡ್ತೀನಿ.
ಬರ
ಸಾಲಿಲಿಂತ ಮಗಳು ಬಂದಾಳ್ರಿ, ಫ್ರೆಶ್ ಆಗ್ಯಾಳ.
ನೋ
ದೇವ್ರಿಗೆ ಕೈ ಮುಗಿದಿ ಪ್ರಾರ್ಥನೆ ಮಾಡ್ರಿ. ಇವತ್ತು ಸೂಟಿ ಬಿಟ್ಟಾಗಿಂದ ಊರಿಗೆ ಹೋಗಿ ಬಂದಾಗಿಂದ ಅವ್ರು ದಿನ ಅದು ಪ್ರಾರ್ಥನೆ ಮಾಡ್ತಿದ್ರು ನೋಡ್ರಿ.
ಬರೇ
ಅದು ಯಾಕೋ ಈಗ ಬಿಟ್ಟಾರ, ಇನ್ನು ಸ್ಟಾರ್ಟ್ ಮಾಡಂತ ಹೇಳ್ತೀನಿ. ನನ್ನ ಮಗನು ಬಂದಾನ್ರಿ, ಫ್ರೆಶ್ ಆಗ್ಯಾನ.
हे दीदी
ಹ್ಞೂ ಆಕಿಂದ ಬ್ಯಾಡ ಅಂತ ತೊಗೋಬೇಡ, ಈಗ ಸಿಗು ಬಿಟ್ಬಿಡು ಬಿಲ್ಲೆ, ಬಿಟ್ಬಿಡೋದನ್ನು.
हम्म हम्म
ಹೋಗಿ ಒಂದು ಸ್ವಲ್ಪ ಚಹಾ ಕುಡಿ.
हे बघ चिटकलं डीक बी लावलं नाही.
ಹ್ಞೂ ಚಹಾ ಕುಡ್ದು ಹೋಮ್ವರ್ಕ್ ಮಾಡು. ಬರ್ರಿ, ಮಗಳು ಚಹಾ ಮಾಡಿಕೊಟ್ಟಾಳ, ಕುಡಿಯೋಣ.
Two one the two, two two the four, two three the six, two four the eight, two five the ten, two six the
नाच रही है।
twelve, two seven the forty, two eight the sixty, two nine the eighty, two nine two ten the twenty.
चांदनियाँ चांदनियाँ।
ಹ್ಞೂ ಅದನ್ನು ಸೈಡಿಗಿಡು ಪುಸ್ತಕನ. ಮರಾಠಿ ತಗೋ ಈಗ ಸದ್ಯಕ್ಕೆ.
फूल
ಮರಾಠಿ. ಹ್ಞೂ ನೀನ್ಯಾಗ ಏನೇನು ಬರ್ದಿ ಓದು.
ಏ ಒನ್
ಇವ್ರದ್ದು ಹೋಮ್ವರ್ಕ್ ತೊಗೊಂಡು ನೋಡ್ರಿ, ಇಲ್ಲೇ ಸಣ್ಣಗ ಗಾಳಿಗೆ ಕುಂತೀವಿ. ಇನ್ನು ಎಷ್ಟೊತ್ತು ಮಾಡ್ತಾರ ಗೊತ್ತಿಲ್ಲ. ಇವ್ರದ್ದು ಹೋಮ್ವರ್ಕ್ ಬರ್ದು ಮುಗ್ಸೋದ್ರಾಗ ನಾನ ಬರ್ದು ಅಭ್ಯಾಸ ಮಾಡ್ದಂಗೆ ನನಗೆ ಆಗ್ಬಿಡ್ತೈತಿ.
ಗ ಗ ಮ ಭ ನ.
ಹ್ಞೂ ಹ್ಞೂ ಅಭ್ಯಾಸ ತೊಗೊಂಡು ಸಿಗ್ತೀನಿ. ಫ್ರೆಂಡ್ಸ್ ನೋಡ್ರಿ, ಅಂಟಿ ಮನೆ ಬಂದೀನಿ. ಅಂಟಿಯರ ಸಣ್ಣ ಎರಡನೇ ಮಗಳದು ಮದ್ವೆ ಆಲ್ಬಮ್ ನೋಡಕತ್ತಿದ್ದೆ ನೋಡ್ರಿ.
तुम्ही दोघांनी घरच्यांच्या विरोधात जाऊन लग्न केलं ना, म्हणून हे सगळे असे वागतायत.
ಜೋಡಿ ಹೆಂಗದ ಕಮೆಂಟ್ ಮಾಡಿ ಹೇಳ್ರಿ.
हे बघ, आता हे प्रकरण खूप तापलेलं आहे.
ಇದು ಹಳದಿ ಫಂಕ್ಷನ್ ನೋಡ್ರಿ ಫ್ರೆಂಡ್ಸ, ಮಸ್ತ್ ಗ್ರ್ಯಾಂಡ್ ಮಾಡ್ಯಾರ್ರಿ ಮದ್ವಿನ
थोड्याच दिवसात सगळं शांत होईल.
ನೋಡ್ರಿ ಎಲ್ಲ. ಅವಾಗೊಂದು ಇವಾಗೊಂದು ಫೋಟೋ ತೆಗೆದು ಹಾಕಾಕತ್ತೀನಿ. ಇದಂತೂ ಚಂದ ಬಂದದ ರೀ.
लग्न म्हणजे
<laughs>
ಮೆರವಣಿಗೆ.
सासरी जातात,
ಡಾನ್ಸ್ ಮಾಡೋದಿನ್ ಕೈ ಹಿಡ್ದಿದ್ದು ಕೈ ಹಿಡಿದಿದ್ದು ಮತ್ತು
ಹಾ.
त्यांची तुझ्यावर
ಆಕಿ ನಚ್ಕೊಂಡಿದ್ದು ಚಂದ ಬಂದದ.
ಹ್ಮ್.
वाढण्याचा प्रयत्न करतात तेव्हा किती असह्य वाटतं ना, हे मी समजू शकते.
ಹೆಂಗೆ ಬಂದವ ಕಮೆಂಟ್ ಮಾಡಿ ಹೇಳ್ರಿ. ಫೋಟೋಗಳು ಜೋಡಿ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ.
शेवटी मीही यातून गेले. हे बघ, तुला या घरात कधीही कोणाशी काहीही बोलावंसं वाटलं ना, तू
ನೋಡ್ರಿ, white and white Bengaluru side ಮಾಡ್ದಂಗೆ ಆಗೈತ್ರಿ ಮದ್ವೆ. ಆ ಕಡೆನೂ
ಹ್ಮ್.
बिनधास्तपणे हक्काने माझ्याशी बोलते.
ಜಾಸ್ತಿ ಮದ್ವೆಯಾಗ ಬಿಳಿವೇ ಉಡ್ತಾರ್ರಿ. ಹಾಂ,
ಬೆಳಗ್ಗೆ.
आईने तुझ्याशी बोलण्यासाठी मला दुवा म्हणून वापरलं, कधी तूही तसंच कर.
ಇದಕ್ಕೆಲ್ಲ ಸಿಸ್ಟಮೆಟಿಕ್ ಐತಿ ನೋಡ್ರಿ ಇದಕ್ಕೆ.
ಹ್ಮ್.
शेवटी सासरी असं कोणीतरी पाहिजेच असतं.
ಹ್ಞೂ ರೀ,
जेव्हा नवीन लग्न करून या घरात आले ना, सिद्धूने माझी खूप मदत केली आणि त्यामुळे आता तुला सपोर्ट करणं माझं कर्तव्य आहे.
ಇಲ್ಲದಾರ ನೋಡ್ರಿ ಆಂಟಿ.
अ, तू आवरून घ्या, मी येते.
ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ. ಲೈಟನು ಪ್ರೆಷರ್ ಬಂದ ನೋಡ್ರಿ, ಅಂದ್ರೆ ಡಿಮ್ ಇದ್ದು ಲೈಟ್, ಫ್ಯಾನನು ಹತ್ತಕತ್ತಿದ್ದಿಲ್ಲ, ಲೈಟನು ಪಕ್ ಪಕ್ ಮಾಡತ್ತಿದ್ದು. ನಮ್ದು ಅಡ್ಗೆ ಮನ್ಯಾಗ ಹಾಲ್ದಾಗ ಸ್ವಲ್ಪ ಚಾರ್ಜಿಂಗ್ ಐತಿ ನೋಡ್ರಿ, ಚಾರ್ಜಿಂಗ್ ಬಲ್ಪ್ ಐತಿ. ಹಂಗಾಗಿ ಅವು ಚಾರ್ಜಿಂಗ್ ಬಲ್ಪ್ನು ಡಿಮ್ ಅನ್ನಂಗ ಇದ್ದು. ಮತ್ತು ಈಗ ಲೈಟ್ ಬಂದು ಬೇಷ್ ಆತ್ ನೋಡ್ರಿ ಫ್ರೆಂಡ್ಸ. ಮತ್ತು ನೀರು ಮ್ಯಾಗ ಎರ್ಸಕತ್ತಾರ. ಹಂಗಾಗಿ ಮತ್ತು ಈಗ ಎಲ್ಲರೂ ಒಮ್ಮೆ ನೀರಿಂದ ಹಿಂಗತ್ತೆ ಪ್ರಾಬ್ಲಮ್ ಆಗನ ಟಾಯ್ಲೆಟ್ಗಾರ ಹೋಗಕ್ಕೆ ಸ್ವಲ್ಪ ಕೈ ಬಾ ಮಾರಿ ತೊಕೊಳಕರ ನೀರು ಬೇಕಾಗ್ತಾವ ಅಂತೇಳಿ ಎಲ್ಲರೂ ಒಮ್ಮೆ ನೀರು ತುಂಬಿಟ್ಕೊಳೋದು ನಡ್ದೈತಿ ಸದ್ಯಕ್ಕೆ. ನನ್ನ ಹತ್ರ ಬ್ಯಾರಲ್ ಇದ್ರು ಅದು ತುಂಬೋದಾಗಂಗಿಲ್ಲ, ಏನಿಲ್ಲ ಸದ್ಯಕ್ಕೆ ಹೋಗಲಕ್ಕ. ಒಂದು ಎರಡು ಮೂರು ದಿನ ಈ ಥರ ಆಗ್ಬೋದು ರೀ. ಮುಂದೆ ಜಾಸ್ತಿ ಪ್ರಾಬ್ಲಮ್ ಆದ್ರೆ ಮುಂದೆ ಏನಾದರೂ ಅದಕ್ಕೆ ಸೊಲ್ಯೂಷನ್ ನೋಡ್ಕೊಂಡ್ರೆ ಆಯಿತು. ಮತ್ತು ಅದಕ್ಕೆ ಈಗ ನಾನು ಕೂಡ ಅಲ್ಲಿಂದ ಬರೋಣ. ಇದೊಂದು ಬಕೆಟ್ ತುಂಬಿಟ್ಟೈತ್ರಿ, ಇದೊಂದು ಬಕೆಟ್ ತುಂಬಾಕತ್ತಿ ನೋಡ್ರಿ ಫ್ರೆಂಡ್ಸ್. ಇಷ್ಟು ಸಣ್ಣ ಅಂದ್ರೆ ಸಣ್ಣ ಅದಾವ ನೀರು.
ನೋಡಿದ್ರೆ ಕಾಕ್ನ್ಯಾಗ ಫುಲ್ ಮಾಡೈತೆ ನೋಡ್ರಿ. ಇದು ಬೋರಿ ನೀರಿಗೆ ಈ ಥರ ಎಲ್ಲ ಆಗ್ಬಿಡ್ತೈತಿ. ನಾನು ತಿಕ್ಕಿಲ್ರಿ ಫ್ರೆಂಡ್ಸ್, ಎರಡು ಮೂರು ದಿನ ಮ್ಯಾಗ ಐತಿದೆ, ನೀರಿಂದ ನಡ್ದೈತಿ, ತಿಕ್ಕಿಲ್ಲ. ಹಂಗಾಗಿ ಈ ಥರ ಬೆಳ್ ಬೆಳ್ಳಗಾಕತೈತಿ ನೋಡ್ರಿ. ಬೋರಿ ನೀರಿಂದ ಹಣೆ ಬರೋಣ ಇಷ್ಟ ಅಂತ ಅನ್ಕೋತೀನಿ. ಹಿಂಗೆ ಇವೆರಡು ತುಂಬ ಇಟ್ಕೊಂಡ್ಬಿಡ್ತೀನಿ ರೀ. ಈಗೇನು ಬಾಂಡೆ ಒಗ್ಯಾಣದು ಈ ಸದ್ಯಕ್ಕೆ ಒಗ್ಯಾಣದ ಏನೂ ಚಿಂತಿಲ್ಲ. ಬಾತ್ರೂಮ್ಗೆ ಬೇಕಾಗ್ತಾವ ಅಂತೇಳಿ ಇಷ್ಟೇ ಇದು ಮಾಡಿ ಇಟ್ಕೊಂಡಿನಿ. ಮತ್ತು ಇದು ಒಂದು ನೋಡ್ರಿ, ಇದು ಪೇಂಟಿಂದು ಡಬ್ಬಿ ಐತಿ, ಇದು ಪೇಂಟಿಂದ ಐತ್ರಿ. ಮತ್ತು ಇದು ಪೇಂಟಿಂದ ಐತಿ. ಹಾಗಾಗಿ ಇದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ನೀರು ತುಂಬಿಟ್ಟಿನಿ ಸ್ವಲ್ಪ, ಅಂದ್ರೆ ತಾನೇ ಆಮೇಲೆ ಲಗುಟ ಸ್ವಚ್ಛ ಆಗತ್ತಂತೇಳಿ. ಇದನ್ನು ತುಂಬಿಟ್ರೆ ಮತ್ತು ಪರವಾಗಿಲ್ಲ ಅನ್ನಂಗೆ ಆಗ್ತಾವು. ಈ ಥರ ನಡ್ದೈತೆ ನೋಡ್ರಿ ಸದ್ಯ ಕೆಲಸ. ಅಡ್ಗೆ ಮನೆಯೊಳಗೆ ಈಗ ಏನು ಮಾಡ್ತೀನಪ್ಪ ಅಂದ್ರೆ ಸ್ವಲ್ಪ ಅಡ್ಗೆಗೆ ಒಗ್ಗರಣೆಯನ್ನು ಮಾಡ್ಬೇಕಂತ ಅನ್ಕೊಂಡಿನಿ. ಬಾಂಡೆಗಳೆಲ್ಲ ಒಣಗ್ಯಾವು, ಡಬ್ಬ ಹಾಕ್ಬೇಕು ಕೆಳಗಡೆ. ಈಗೆಲ್ಲ ಆಗ್ಯಾವ ಅಂದ್ರೆ ಮತ್ತೆ ಇಷ್ಟು ಬಾಂಡೆ ಬಿದ್ದಾವೆ ನೋಡ್ರಿ. ಸಂಜೆ ಮಾಡಿ ಚಾದು ಮತ್ತು ಸಕ್ಕರೆ ಖಾಲಿ ಆಗೈತಿ, ಸಕ್ಕರೆ ಡಬ್ಬಿ ಅವು ಸಾಲಿ ಅಂತ ಬುತ್ತಿ ಕಟ್ಕೊಂಡು ಹೋಗಿದ್ದು ನೋಡ್ರಿ. ಅವು ಬಾಕ್ಸ್ಗಳು ಅದಾವ. ಈಗ ಒಂದು ನಾಲ್ಕು ತೊಳೆದು ಬಿಡ್ತೀನಿ, ಇನ್ನು ನೀರು ಅದಾವ ರೀ. ಏನು ಈ ನೋಡ್ರಿ, ಪಿಲ್ಯನ್ ಯೂನಿಫಾರ್ಮ್ ತೊಗೊಂಬಂದಾರ ಹೊಸ್ದು ಈ ಫಸ್ಟ್ ಸ್ಟ್ಯಾಂಡ್ ಜಸ್ಟ್ ಈಗ ತಂದಾರ.
ಈಗ ತಂದಾರ.
ಅದಕ್ಕೆ ಶುಭ ಬಂದ ನೋಡ್ರಿ, ಅಡ್ಜಸ್ಟ್ ಮಾಡಿಕೊಡಕತ್ತಾನ ಅದನ್ನು ಕಂಬರ್ ಪಟ್ಟಿನ.
A
ಬಿಲ್ಲೆ ಏನದದು?
belt.
Belt ಕಂಬರ್ ಪಟ್ಟಿ ಅಲ್ಲನ?
हम्म हम्म
ಅಲ್ಲ, ನೀವು ಸಣ್ಣವ್ರಿದ್ದಂದು ನೆನ್ಪು ಬರ್ತಲ್ಲ ಶುಭಮ್ಮ?
ನಾವು ನಮ್ಗಿಂತ ಹ್ಞೂ ಇದು ಇದ್ದಿಲ್ಲ ಬೆಲ್ಟ ಹಿಂಗೆ ಇದ್ದಿದ್ದಿಲ್ಲ.
ಟಾಯ ಬೆಲ್ಟ ಇದ್ದಿದ್ದಿಲ್ಲ? ಹಾಂ
ಈಗ ಸಾಕೇನ ಮಾಡಲಿಲ್ಲ.
हम्म
ನೋಡ್ರಿ ಶುಭಮ್ಮರ, ನೀವು ಅದೇ ಸಲ ಕಲ್ತೀರ ಶುಭಮ್ಮ?
ಹಾಂ.
ಶುಭಮ್ ಮೇಡಮ್ ಅವ್ರ ಈಗ ಶುಭಮ್ಮಂದು ಕ್ಲಾಸ್ ಕ್ಲಾಸ್ ಟೀಚರ್ ಆಗಿ ಮತ್ತು ನಮ್ಮ ಮಕ್ಕಳು ಕ್ಲಾಸ್ ಟೀಚರ್ ಆಗ್ಯಾರ ನೋಡ್ರಿ ಸದ್ಯಕ್ಕೆ. ಆ ಟೀಚರ್ಸ್ ಹೆಂಗೆ ಇದ್ದಾರ ಹಂಗೆ ಅದಾರ, ಈ ಶುಭಮ್ನೇ ಬೆಳೆದು ಬಿಟ್ಟ ನೋಡ್ರಿ. ಅದಿಲ್ಲಪ್ಪಿ.
ए कवर लावते दोनों खुशी, कवर लावते दोनों खुशी.
ಹಾಂ ಹ್ಞೂ ಇವತ್ತಿನ ದಿನ ಒಂಥರ ಕಾಮಿಡಿ ಥರನೂ ಹೋಗಿ ಆಕತೈತಿ, ಒಂಥರ ಸಿಟ್ಟು ಬೇಸರ ಥರನೂ ಆಕತೈತಿ ನೋಡ್ರಿ. ನೀರು ಕಲೆ ಆಗ್ಬಿಟ್ಟವು, ಲೈಟ್ ಈಗ ಬಂದವು, ಹಾಗಾಗಿ ಚಾಲು ಮಾಡ್ಯಾರ ನೋಡ್ರಿ. ನೀರು ಮ್ಯಾಗ ಎರ್ಸಾಕತ್ತಾರ. ಮತ್ತೇನಾಗ್ಬಿಟ್ಟೈತೆ ಅಂದ್ರೆ ಟಾಯ್ಲೆಟ್ ಬಾತ್ರೂಮ್ದಾಗ ಹೋಗೋಣ ಅದು ಚಾಲು ಮಾಡಿರ್ತಾರ ನೋಡ್ರಿ ನಳದು ಕಾಕ. ಅದೇನಾಗ್ಬಿಟ್ಟೈತಂದ್ರ ಕನ್ಫ್ಯೂಸ್ ಆಗ್ಬಿಟ್ಟೈತಿ ಕೆಲವು ಜನರಿಗೆ, ಬಂದ್ ಈ ಕಡೆ ಆಯ್ತು ಚಾಲು ಈ ಕಡೆ ಆಯ್ತು ಅಂತೇಳಿ. ಅದು ಹಾಗೆ ನೀರು ಇರ್ತಿದ್ದು ಇಷ್ಟು ದಿನ ಬಂದ ಚಾಲು, ನೀರಿದ್ರೆ ಚಾಲೂನೇ ಇರ್ತಿತ್ತು, ಬಂದ್ ಮಾಡಿ ಬರ್ತಿದ್ರು. ಈಗ ಫುಲ್ ಒಂದು ದನಿ ಏನಂತೀರಿ, ಒಂದೊಂದು ಡ್ರಾಪ್ನು ಕೂಡ ನೀರು ಬರಲಾಗಿದ್ದು. ಆ ಥರ ಹೋಗ್ಯಾವಲ್ಲ, ಕನ್ಫ್ಯೂಷನ್ ಆಗಿ ಅವರು ಹಾಗೆ ಚಾಲು ಬಂದು ಇಟ್ಬಿಟ್ರ. ಈಗ ನೀರು ಮ್ಯಾಗ ಇರ್ಸಕತ್ತಾರಲ್ರಿ, ಎಲ್ಲೆಲ್ಲಿ ಚಾಲು ಅದಾವಲ್ಲ ಅವ್ರ ಮನ್ಯಾಗ ಎಲ್ಲಾರ ಮನ್ಯಾಗ ನೀರು ದಬ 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 ಹರಿಯಕತ್ತಾವ. ಕೆಲವೊಬ್ರು ಮನ್ಯಾಗ ಅದಾರ, ಕೆಲವೊಬ್ರು ಮನ್ಯಾಗಿಲ್ಲ. ಒಂದೇ ಕಲೆಕ್ಷನ್ನ ಯಾರ ಮನ್ಯಾಗ ಐತಿ ಯಾರ ಮನ್ಯಾಗ ಚಾಲು ಇಲ್ಲ ಅನ್ನೋದು ಡೌಟಾಗಿ ಎಲ್ಲಾರ ಮನೆ ಅಡ್ಡಾಡಿ ನೋಡ್ದನೆ ಆಗೈತೆ ನೋಡ್ರಿ ಫ್ರೆಂಡ್ಸ್.
उद्या शनिवार आहे का?
ಏನು ಮಾಡ್ತೀರಿ, ಅಪಾರ್ಟ್ಮೆಂಟ್ ಅಂದರು ಎಲ್ಲ ರೀತಿಯಿಂದನೂ ನಮ್ದು ಅನ್ನೋದು ಇರ್ತೈತಿ ಮನೆ, ಆದ್ರೂ ಸ್ವಲ್ಪ ಜಡನೇ ನೋಡ್ರಿ ಫ್ರೆಂಡ್ಸ್.
उद्या शनिवार आहे.
ನೀವು ಯಾರೆಲ್ಲ ಅಪಾರ್ಟ್ಮೆಂಟ್ದೊಳಗೆ ಇದ್ದು ಅದ್ರದ್ದೆಲ್ಲ ಅನುಭವ ಐತಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕೀನಿ. ಆ ಒಗ್ಗರಣೆಯನ್ನ ಕುದೇ ಗ್ಯಾಪಿನೊಳಗೆ ಸ್ವಲ್ಪ ಈ ಬಾಜುಕ ಮೊದಲು ಹಾಗೆ ಹಾಲನ್ನು ಕೂಡ ಕಾಸೀನಿ. ಈ ಒಗ್ಗರಣೆ ಹಾಕೀನಿ, ಅದು ಕುದಿತೈತಿ. ರೇಷನ್ ಅಕ್ಕಿದ್ದು ಚಿತ್ರಾನ್ನ ಮಾಡಾಕತ್ತೀನಿ ಇವಾಗ ನೋಡ್ರಿ. ಸದ್ಯಕ್ಕೆ ಅಕ್ಕಿನ ಒಂದು ಎರಡು ಮೂರು ಸರಿ ಮತ್ತೆ ತೊಳ್ಕೊಂಡೆ. ತೊಳ್ಕೊಂಡು ನೀರೆಲ್ಲ ಬಸ್ದು ಈಗ ಮಿಕ್ಸಿ ಜಾರನ್ನ ಮತ್ತೊಂದು ಸರಿ ತೊಳ್ಕೊಂಡೀನಿ ರೀ.
मम्मी, मैं घोड़ा है.
ತೊಳ್ದ ಇಟ್ಟಿರ್ತೀನಿ ಕೆಳಗೆ, ಮತ್ತು ಸ್ವಲ್ಪ ಕಂಫರ್ಟಬಲ್ ಅನ್ಸಲ್ಲ ಅದಕ್ಕೆ.
मम्मी, मैं घोड़ा है.
ಏನಪ್ಪು
मैं घोड़ा है, घोड़ा.
ಬಿಡು, ಹಂಗೆ ಹೊಲಸು ಇಟ್ಕೋಬಾರ್ದದು, ಡಸ್ಟ್ ಇರ್ತಿಲ್ಲ ಹುಚ್ಚ. ಈಗ ಇದನ್ನು ಮಿಕ್ಸರ್ ಹಾಕ್ಬೇಕ್ರಿ. ಈ ಮಿಕ್ಸರ್ ಹಾಕೋ ಗ್ಯಾಪ್ನೊಳಗೆ ಅನ್ನನೂ ಕೂಡ ಕು ಆಗ್ತೈತಿ. ಮಕ್ಳಿಗೆ ರೊಟ್ಟಿ ಅದಾವು, ರೊಟ್ಟಿ ಜಾಸ್ತಿ ಲೈಕ್ ಮಾಡಲ್ಲ. ಚಪಾತಿ ಮಧ್ಯಾಹ್ನ ಉಂಡು ಬಂದಿರ್ತಾರೆ, ಅದು ಮತ್ತು ಬೇಸ್ರ ಮಾಡ್ಕೋತಾರೆ. ಅನ್ನ ಅಂದ್ರೆ ಇಷ್ಟಪಡ್ತಾರೆ ಚಿತ್ರಾನ್ನ, ಹಂಗಾಗಿ ಅದನ್ನ ಮಾಡಿ ನೋಡ್ರಿ. ಈಗ ಬಡ ಬಡ ಮಿಕ್ಸಿ ಹಾಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ಕೋನೆ ಕಾಮನ ವಿಚಾರ ನೋಡ್ರಿ, ಇನ್ನೂ ನಿದ್ದಿಲ್ಲ ಮಕ್ಕಳಿಗೆ, ಹನ್ನೊಂದುವರೆ ಆಗೋಗೈತಿ ಟೈಮು.
शुभम काका.
ಕಾಯಮನ ನಮ್ಮ ಐದ್ನ ಫೋನ್ ಹಚ್ಚನ್ರಿ ಯಾಕ ಶುಭಮ್ಮ ತಾರೋಪಿರಿ. ಹಾಂ ಹೇಳಪ್ಪಿ.
ए.
ಓ ನೀರಿಂದೊಂದು ಎಲ್ಲರಿಗೆ ಭಯ ಹುಟ್ಬಿಟ್ಟೈತ್ರಿ ಫ್ರೆಂಡ್ಸ. ನೀರಿಲ್ದ ಚಾಲು ಮಾಡೋದು ಬಟನ, ನೀರು ಬಂದ್ಮ್ಯಾಗ. ಹಾಂ ಹೇಳಪ್ಪಿ. ಅರೇ ಇವ್ರು ಹೋಗ್ಯಾರಪ್ಪಿ ಈಗ, ಆಗಳೇ ಸುಟ್ಟು ಹೊಂಟವ. ಹಾಗೆ ಇವ್ರು ಜಸ್ಟ್ ಹೋಗ್ಯಾರ ಈಗ, ಆಗಳಲ್ಲಿಂದ ಹೊಂಟದ. ನಿಮ್ದು ಮ್ಯಾಗಿಂದು ಬಂದೈತಲ್ಲ. ಎಲ್ಲರಿಗೆ ಅದೇ ಬಡಬಡ ಆಗ್ಯದು, ನಿದ್ದೆ ಗಂಡಾಗ ಬಿ ಅದೇ ಬಡ್ಬಿಡ್ತಾರೆ, ಯಾರಿಗೂ ಗೊತ್ತೀಗಲ್ಲ ಮಂದಿ. ಮತ್ತಂದ್ರೆ ಏನೇಪ್ಪ ಮೂರು ದಿನ ಆಯ್ತು ನೀರಿಂದ ಅದೇ ನಡೆದದು. ಅದೇ ಇವ್ರು ಅವಾಜ್ ಕೊಟ್ರು, ಇವರೇ ಹೊಂಟ್ರು, ಏನೋ ಉಣದೈತನ ಮತ್ತೆ ಮಲ್ಲೋಗ ಅವಾಜ್ ಕೊಡೋಣ, ಮತ್ತು ಚಾಲು ಮಾಡ್ಯಾನ ಮಲ್ಲು. ಹ್ಞೂ ಆಯ್ತು ತಗೋ ಅಂದ್ರೆ ಮತ್ತೆ ಇಲ್ಲಿ ನೋಡ್ರಿ.
ಯಾರು?
ಶುಭಮ್ ಫೋನ್ ಹಚ್ಚೇನ್ರಿ, ನೀರಿಂದ ಅವಾಜ್ ಹೊಂಟದ, ಮತ್ತೆ ಯಾರು ಚಾಲು ಇಟ್ರ ಚುಕಾಶ್ ಅಂತೇಳಿ.
ಹಾಂ.
ಹ್ಞೂ ಹ್ಞೂ
ಸ್ವಪ್ನಗಳು ಬೀಳುತ್ತ ಏನವ್ರಿಗೆ ಎಲ್ಲರಿಗೆ.
ಮತ್ತು ಇನ್ನೇ ನೀರು ಇಲ್ಲಾರ ಬಟ್ಟಿಗೆ ಚಾಲು ಬಂದ ಮಾಡಿ ಕನ್ಫ್ಯೂಸ್ ಆಗೈತೆ ಮಂದಿಗೆ. ಒಳ್ಳೆ ನೀರು ಮ್ಯಾಗ ಬಿಡೋಣ, ನೀರು ಬಂದು ವೇಸ್ಟ್ ಆಗದ್ ಬಿಟ್ಟವು. ಏನು ಮಾಡಕತ್ತಿ? ಬಾಗಿಲ ಮುಚ್ಚಿರ್ತಾರ ಅಂದ್ರೂ ಮನ್ಯಾಗಿದ್ರು ಗೊತ್ತಾಗಲ್ಲ ಒಮ್ಮೊಮ್ಮೆ, ಆ ಕಡೆ ಈ ಕಡೆ ಅಡ್ಡಾಡ್ತಿರ್ತಾರ. ನೀರಿನಂದ್ರೂ ಮೂರು ದಿನ ಆಯ್ತು ಫ್ರೆಂಡ್ಸ್, ಕರೆನೇ ನಿದ್ದೆಗಣ ಬೆಚ್ಚಿ ಬೀಳಂಗಾಗೈತಿ ನೀರಿನ ಕೆಲಸ ಆಪರಿ ಆಗೈತಿ. ನನಗೆ ಅದನ್ನ ಎಕ್ಸ್ಪ್ಲೇನ್ ಮಾಡಿ ಈಗ ಕರೆಕ್ಟಾಗಿ ನಿಮಗೆ ಹೇಳಕ್ಕೆ ಗೊತ್ತಾಗವಲ್ತು, ಏನು ಮಾಡೋದು ನೋಡಿ.
ಹ್ಞೂ ಯಾವ ಕರೆಕ್ಟಾಗಿ ಹೇಳ್ಬರ್ತದೆ ನೀನು?
ಹಾಂ
ಕರೆಕ್ಟಾಗಿ ಯಾವಾಗ ಹೇಳ್ಬರ್ತದ ನಾವ? ಕರೆಕ್ಟಾಗಿ
ಹೌದ್ರಪ್ಪ, ನೀವರ ಹೇಳ್ರಿ ಕರೆಕ್ಟಾಗಿ, ನನಗರ ಬರಲ್ಲ, ನಿಮ್ಗೆ ಗೊತ್ತಿದ್ದಾರ ಹೇಳ್ರಿ ಶಾಣೆ ಮಂದಿ.
ಕರೆಕ್ಟಾಗಿ ಗೊತ್ತಾದ್ರೆ ಕರೆಕ್ಟ್ ಬರೋದು.
ಹ್ಞೂ ನೋಡ್ರಿ, ಇಂಥದ್ಕರ್ ಕಾಲು ಎಳ್ಯಕ್ಕೆ ಬರ್ತಾರೆ ನೋಡ್ಬೇಕು ನಮ್ಮ ಯಜಮಾನ್ರಿ. ಹೆಂಗೆ ಸವಿತನ ಕಾಲು ಎಳೀಲಿ, ಹೆಂಗೆ ಏನರ ಮಾತಾಡಲಿ ಕಾಯ್ತಿರ್ತಾರೆ ನಮ್ಮ ಯಜಮಾನ್ರು. ಊಟ ಮಾಡೀವ್ರಿ ಎಲ್ಲರೂ. ಚಿತ್ರಾನ್ನ ಮಸ್ತಾಗಿತ್ತು, ಸ್ವಲ್ಪ ಮೆತ್ತಗಾಗಬೇಕಾಗಿತ್ತು ರೀ. ರೇಷನ್ ಅಕ್ಕಿದ ಮಾಡೀನಿ. ಉಣ್ತಾರಂತೇಳಿ ಪಲ್ಯ ಇಟ್ರೆ ಈ ಪರಿ ಮಾಡ್ತಾರೆ, ಉಣಂಗಿಲ್ಲ ಬಿಡ ಅಂತೇಳಿ ಏನಾದರೂ ಒಂದು ಇದ್ದಿದ್ದು ಮಾಡಕ್ಕೆ ಹೋದ್ರೆ ಯಾಕೆ ಮಾಡಿಲ್ಲ ಅಂತಾರೆ. ನಿಮ್ಮ ಮನೆಗೂ ಹಿಂಗಾನ ಕಮೆಂಟ್ ಮಾಡಿ ಹೇಳ್ರಿ. ಅಲ್ಲಿ ಕಾಸಿನಿ, ಮ್ಯಾಗನು ಕೂಡ ಮುಚ್ಚೀನಿ. ಈಗ ಒಂದಿಷ್ಟು ಬಾಂಡೆ ಇದ್ದವು ರೀ, ಇಷ್ಟು ತಿಕ್ಬಿಟ್ಟೀನಿ. ಮುಂಜಾನೆ ನೀರು ಬರ್ಲಿಕ್ಕಂದ್ರೆ ಮತ್ತು ಸಿಂಕಿನ್ಯಾಗ ಬಾಂಡೆ ಇದ್ರೆ ಒಂಥರ ಟೆನ್ಷನ್ ಆಗಿಬಿಡುತ್ತೆ. ಹಂಗಾಗಿ ಸುಮ್ಮ ಮುಂಜಾನೆ ಕೈಗೆ ತೊಕೊಳಕ್ಕೆ ಬರ್ತಂತೇಳಿ ಇದೊಂದು ಬೊಗಣಿ ತುಂಬಿಟ್ಟಿನಿ ರೀ. ಈಗ ನೀರು ಬರಾಕತ್ತಾವ ಫ್ರೆಂಡ್ಸ್, ಈಗ ನೀರು ಬರಾಕತ್ತಾವ ರೀ ಸಿಂಕಿನ್ಯಾಗ. ಹೇಳಕ್ಕೆ ಬರಲ್ಲ, ನಾಲ್ಕು ಗಂಟೆಗೆ ಐದು ಗಂಟೆಗೆ ಕೆಲವರು ಅರ್ಜೆಂಟ್ ಕೆಲ್ಸಿಗೆ ಹೇಳ್ತಿರ್ತಾರೆ, ಅಷ್ಟೊತ್ತಿಗೆಲ್ಲ ಮತ್ತು ನೀರು ಖಾಲಿ ಆಗ್ಬಾರ್ದಲ್ಲ, ನೀರು ಖಾಲಿ ಆದ್ರೆ ಮತ್ತೆ ಪಜೀತಿ ಬರ್ತಂತೇಳಿ ಈಗ ಕ್ಲೀನ್ ಮಾಡೀನಿ ರೀ. ಗ್ಯಾಸ್ಗೂ ಅಷ್ಟು ನೀ ಹೊಲ್ಸಾಗಿಲ್ಲ. ಮತ್ತು ಮುಂಜಾನೆ ಏನೈತಿ ಹಂಗೆ ಒದ್ದೆ ಅರ್ಬಿ ಮಾಡಿ ಒರ್ಸ್ಕೊಂಡ್ರೆ ಆಯ್ತಂತ ಅಂದ್ಕೊಂಡು ಈಗೇನು ಇದು ಮಾಡ್ಕೊಳಂಗಿಲ್ಲ ರೀ ಪೂಜೆ. ನೆಕ್ಸ್ಟ್ ಡೇ ವೀಡಿಯೋ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ ನೀರು ಬಂದಾವ, ಕುಡಿ ನೀರು. ಕುಡಿ ನೀರು ಬಂದಿನ ಇಷ್ಟು ಥರ ಎಲ್ಲ ನೀರು ಹರಿದಾಡಿರ್ತಾವೆ ನೋಡ್ರಿ. ಯಜಮಾನ್ರಿಗೂ ಎಬ್ಸಿದೆ, ಬಾಜು ಮನೆ ಅಂಟಿಗೆ ಹೇಳಿದೆ ನೀರು ಯಾವಾಗ ಬರ್ತಾವೆ ಯಾವಾಗಿಲ್ಲ, ಬಂದ್ರೆ ನನಗೂ ಸ್ವಲ್ಪ ಒದರಿ ಅಂತೇಳಿ. ಮತ್ತು ಪಾಪ ಅವರು ಎಬ್ಸಿದ್ರು. ಎಲ್ಲ ಹಂಡೆಗೆ ಅದೆಲ್ಲನೂ ನಳಗಳೆಲ್ಲ ತಿಕ್ಕಿ ಕೊಡಗಳು ತಿಕ್ಕಿ ಕೊಟ್ಟೆ. ಮತ್ತು ಯಜಮಾನ್ರು ಕೆಳಗಡೆಯಿಂದ ತೊಗೊಂಡು ಬಂದ್ರು ನೋಡ್ರಿ. ಆಲ್ರೆಡಿ ಎಂಟು ಗಂಟೆ ಆಗಿ ಹೋಗೈತಿ ಫ್ರೆಂಡ್ಸ. ಈ ಇವತ್ತಿನ ರುಟೀನ್ ಇದ್ರ ಜೊತೆಗೇ ನಾನು ಈಗ ಶೇರ್ ಮಾಡ್ತೀನಿ. ಇದು ಬಾಕ್ಸ್ ಇತ್ತು ರೀ, ಅವ್ವರು ಮೊನ್ನೆ ಸರಿ ಬರತ್ನ ರೊಟ್ಟಿ ತೊಗೊಂಬಂದಿದ್ರೊಳಗೆ ಸ್ವಲ್ಪ ಎಲ್ಲ ಅಡ್ಗೆ ಮನ್ಯಾಗ ಜಾಗ ಇದಾಕತ್ತದ ಅಂತೇಳಿ ಖಾಲಿ ಆಗಿದ್ದು ರೊಟ್ಟಿ ಇಲ್ಲಿ ತಂದು ಇಟ್ಟೀನಿ. ಬೇಕಾದ್ರೆ ಇದಕ್ಕಾರ ಯೂಸ್ ಮಾಡ್ಕೋತೀನಿ, ಇರ್ಲಿಕ್ಕಪ್ಪ ಅಂದ್ರೆ ಅದಕ್ಕೆ ಹಾಕಕ್ಕೆ ಬರ್ತದೆ. ನಡ್ದದ ನೋಡ್ರಿ ಕೆಲಸ ಅಳುಗಳು. ಇನ್ನೂ ಮೇಡಮ್ಮರು ಎದ್ದಾರಿನ್ನ ಈಗ ಕಸ ಹುಡ್ಗಕತ್ತಾಳ. ಮತ್ತು ಇನ್ನೂ ಇದ್ರ ಮ್ಯಾಗೆಲ್ಲ ಮುಚ್ಚಬೇಕು ನೋಡ್ರಿ. ಸದ್ಯಕ್ಕೆಲ್ಲ ತೊಳ್ದೀನಿ.
ತಂದಾರ ನೋಡ್ರಿ ನೀರು ಯಜಮಾನ್ರು. ನೀರು ಬಂದಿನ ಎಲ್ಲ ತೊಳೆದು ತುಂಬಿರ್ತೀವಲ್ಲ, ಒಂಥರ ಖುಷಿ, ಹೌದಿಲ್ರಿ? ನಿಮಗೂ ಹಂಗನ ಕಮೆಂಟ್ ಮಾಡಿ ಹೇಳ್ರಿ. ಗ್ಯಾಸ್ ಕಟ್ಟಿ ಅದನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಡಿದ್ದೀನಿ. ಬಾಂಡೆ ಏನೋ ಡಬ್ಬಾಕ್ ಬೇಕಾ, ರಾತ್ರಿ ಮಿಕ್ಸಿ ಮಾಡಿಟ್ಟಿದ್ದೆ ನೋಡಿರಿ. ಈ ಥರ ಉಬ್ಬೈತಿ ಹಿಟ್ಟು. ಈಗ ಬಟಾಟೆ ತೊಳೆದು ಇಟ್ಕೊಂಡಿನಿ, ಇವನ್ನ ಕುದಿಯಕ್ಕೆ ಹಾಕ್ಬಿಡ್ತೀನಿ. ಆಲ್ರೆಡಿ ನಾಷ್ಟ ರೆಡಿ ಆಗೈತೆ ನೋಡ್ರಿ. ಸದ್ಯಕ್ಕೆ ಮಸ್ತಾಗಿರುವಂಥ ನಾಷ್ಟ ಕೊಡ್ತೀನಿ ಯಜಮಾನ್ರಿಗೆ. ಫಸ್ಟ್ನೇದು ದೋಸೆ ಮಾಡಿದ್ರು ತೆಗೆದು ಇಡ್ತಾರೆ, ನಾ ಫಸ್ಟ್ನೇದು ಪಡ್ಡು ಮಾಡೀನಿ, ಹಂಗಾಗಿ ಪಡ್ಡು ಸೈಡಿಗೆ ಇಟ್ಟಿನಿ. ಇವು ತೆಂಗಿನ ನೀರು ಕೊಡ್ತೀನಿ ರೀ, ಪಿಲ್ಯಾಗ ಇಷ್ಟ ತೆಂಗಿನ ನೀರು. ಈಗ ಮೊದಲ ನೀ ಹಲ್ ತಗೊಂಡೇನು ಸ್ನೇಹ ಪಿಲ್ಲೆ ನೀನು?
उठल्यावरच.
ಹ್ಞೂ
हे बघ, असं कपडे घालून येतात.
ಈಗ ಮಕ್ಕಳಿಗೆ ಹಾಕ್ಕೊಡ್ತೀನಿ ರೀ ಯಜಮಾನ್ರಿಗೆ, ಟೈಮ್ ಆಗುತ್ತಾ ಹಂಗಾಗಿ ಅವ್ರಿಗೆ ಕೊಟ್ಟಿನಿ.
ए पप्पी,
ಹಾಗೆ ಹಾಲು ನೆಲೆ ಕಾಸಿಟ್ಟಿನಿ. ಈ ಕಡೆ ಪಡ್ಡಿಗೆ ಹಾಕಿ ಆ ಕಡೆ ಇದಕ್ಕೆ ಇಟ್ಬಿಡ್ತೀನಿ. ಬಟಾಟೆನೂ ಕುದ್ದಾವ್ರಿ. ನಾಷ್ಟಾಗನ ಅವ್ರಿಗೆ ಚಹಾ ಬೇಕು ನಮ್ಮ ಯಜಮಾನಪ್ಪಗ. ಹಂಗಾಗಿ ಅವ್ರದ್ದು ಇಷ್ಟು ಮಾಡಿ ಕಳ್ಸಿದ್ದೆ ಅಂದ್ರೆ ಮಕ್ಳದು ಒಂದು ಸ್ವಲ್ಪ ಟೈಮ್ ಸಿಗುತ್ತೆ ರೀ ಮಾಡೋಕೆ.
स्काउटला घेऊ नको.
ನಿಮ್ಮ ಮನ್ಯಾಗ ಏನು ನಾಷ್ಟ ಏನು ಅಡ್ಗೆ ಮಾಡಿರೋ ಕಮೆಂಟ್ ಮಾಡಿ ಹೇಳ್ರಿ.
मम्मी, त्यांनी ताट संध्याकाळी खाऊन देता मी
ಓ ತಂದು ಬಿಡ್ಬೇಕಿಲ್ಲ ಕಾಕಾ ಹೊತ್ತಿಕನೇ ಮಲ್ಲುಕಕ್ಕ
खात होता त्यांनी. चहा पिता का म्हणलं, नको, मला शाळेला जायचं म्हणून आले मी.
ನೀರು ಇಟ್ಕೋ ಜಳಕಕ್ಕೆ. ಫ್ರೆಂಡ್ಸ್ ಬರ್ರಿ, ಈಗ ಪಿಲ್ಲೆಗೆ ನಾನು ನಾಲ್ಕು ಹಾಕೊಟ್ಟಿನಿ, ಒಳ್ಳೆ ಬೇಕನ್ನವ. ಮ್ಯಾಗ ಮಲ್ಲುಗ ಶುಭಮ್ಗ ಮತ್ತು ನಮ್ಮ ಮಾವಾರಿಗೆ ನಾಷ್ಟ ಕೊಟ್ಟು ಕಳ್ಸೀನಿ ರೀ, ಚಟ್ನಿ ಮತ್ತು ಪಡ್ಡು. ಮತ್ತು ಆಟು ಅವ್ರ ಮನ್ಯಾಗ ಗಂಡು ಮಕ್ಳು ಅದಾರ, ಯಾರು ಮಾಡಿ ಒಳ್ಳೆ ರಿಟರ್ನ್ ಕೊಡೋದು ಚಲೋ ಅನ್ಸಲ್ಲಲ್ಲ. ಹಂಗಾಗಿ ಹಾಗೆ ನಮ್ಮ ತಾಟು ಚಟ್ನಿ ಒಯ್ದಿದ್ದು ಬಟ್ಲ ತೊಗೊಂಬ ಅಂದೆ. ಮಲ್ಲು ಸಂಜೆ ಮಾಡಿ ಕೊಡ್ ಕೊಟ್ಟಕ್ಕೆ ನಂದನಂತ ಅವಂದು.
आता त्यांनी कामाला चाललंय.
ಹ್ಞೂ ತಯಾರ್ದಲ್ಲ ಅಕ್ಕ ಮಲ್ಲಕ್ಕಕ್ಕ
चहा आणि चपाती खात होता.
ಚಾ ಚಪಾತಿ
हम्म, का कसं खात होतं? बिस्किट पण जास्त चहा चपाती.
ಚಾ ಚಪಾತಿನೂ ತಿಂತಾರ, ಸಹಿ ಆಗತ್ತೆ. ತಿನ್ನಕತ್ತಾನಿಲ್ಲ ಕಾಕ ಶುಭಮ್ ಕಾಕ?
शुभम काका नाही, दुकानला गेला ना.
ನೈಟ್ ಡ್ಯೂಟಿ ಇರ್ಬೇಕ್ರಿ. ಅವ್ವ ಕೇಳಿದಿಲ್ಲೇ ಕೋನ ಮಲ್ಲು ಕಾಕ.
आणि तिथं नेल्यावर आल्यावर राहतो.
ಹೆಣ್ಮಕ್ಳಿದ್ರ ಒಳ್ಳೆ ಅವ್ರು ಏನರ ಮಾಡ್ದಾಗ ಒಳ್ಳೆ ಹಾಕಿ ಕೊಡ್ತಾರ ಅನ್ನಂಗೆ ಅನಿಸ್ತೈತೆ ರೀ. ಅವ್ರ ಮನ್ಯಾಗ ಗಂಡು ಮಕ್ಕಳು ಮಾಡೋರಿಲ್ಲ ಅಂತಲೇ ಒಮ್ಮೊಮ್ಮೆ ನಾನು ಏನರ ಸ್ಪೆಷಲ್ ಮಾಡ್ದಾಗ ಕೊಟ್ಟಿರ್ತೀನಿ, ಇಲ್ಲ ಮನೆಗಾರ ಕರೆದಿರ್ತೀನಿ. ಈಗ ಡ್ಯೂಟಿ ಇರುತ್ತಲ್ಲ ಪಾಪ ಅವ್ರಿಗೂ ಇದು ಇರಂಗಿಲ್ಲ, ಹಂಗಾಗಿ ಅಲ್ಲೇ ಕೊಟ್ಟರು ಹೊಸ್ರು ತಿಂತಾರಂದೆ. ನಮ್ಮ ಮಾವ ಮತ್ತು ಮಲ್ಲು ತಿಂತಾರೆ. ಚಾ ಯಜಮಾನ್ರಿ ಸೋಸ್ಕೊಟ್ಟೆ ನಾನು, ಒಳ್ಳೆ ಎಲ್ಲಿ ಸೋಸೋದು ಅಂತೇಳಿ ಒಮ್ಮೆ ಇದ್ರಾಗ ಹಾಕೊಂಬಂದಿನಿ, ಸ್ವಲ್ಪ ಕೆನೆ ಇತ್ತು, ನಾಷ್ಟ ಮಾಡ್ತೀನಿ.
ಸ್ನೇಹ ನೋಡ್ರಿ ಈ ಥರ ರೆಡಿ ರೆಡಿ ಮಾಡೀನಿ.
हो, कसं नेसते म्हणली ना?
ಹಾಂ, मला येत नाही ती पोरगी, लवकर गेली म्हणा.
हा, ती साडेनऊला जाते की.
हां, मग नाही तसलाच ने नेसून येते म्हण सगळं.
मग लवकर सांगू ना तुम्ही. हा हा.
मग तिला काष्टा नेसायचे म्हणली.
ए, तिथे नेसतच का कोण शाळेत?
मी मॅडमला येतात म्हणा शाळेमध्ये. उ- आता साडेबाराला चालू होते ना क्लास सगळा, टीचर नेसवते मग.
हा हा, नेसवतात ना.
तेच म्हणले तिला, एक टी शर्ट पण ठेवले ते नंतर काढून होते घाल म्हणून.
चालतंय. गळ्यातला.
दिवसभर कसं बसते.
हा, होय की. हा, चालतंय, तिथं घे करून करते.
हां. ते हेअरस्टाईल तीच करून घेतली बघा.
छान केली की. हा, मला वाटलं तुम्ही केलं का वाटलं.
नाही हो.
छान केली ना बघा.
हां, हेअरस्टाईल ತಾನೇ ಮಾಡ್ಕೊಂಡಾಳ ನೋಡ್ರಿ ಸ್ನೇಹ.
ते हे गजरा आणला का नवीन गजरा?
ते होत आहे रेडीमेड.
ह्याच आहे हा का, छान वाटायला की पण बघा चांगलं.
ಹಾಂ, ರೆಡಿಮೇಡ್. ಹಿಂದೊಳ ಸ್ನೇಹ ನೋಡ್ರಿ, ನಮ್ಮ ಸ್ನೇಹ ತನ್ ತಾನೇ ಹೇರ್ ಸ್ಟೈಲ್ ಮಾಡ್ಕೊಂಡಾಳ ಈ ಥರ ನೋಡ್ರಿ. कसं शिकली बघा. मी सगळं डब्बा बांधलेपर्यंत विचारून घे घेतले.
ते हे अंबाडा तिनंच बांधली.
तर सगळं तीच करून घेतली मेकअप मेकअप आणि हेअरस्टाईल ती.
तुझं तुला आलं.
मी फक्त साडी नेसले ನೋಡ್ರಿ.
हा, छान दिसली की ग.
ಹೆಂಗ ಮಾಡ್ಕೊಂಡಳ ತಾನೇ ಸ್ನೇಹ.
मस्त केली.
ಹಾಂ, बघा,
हम्म.
ಟೆನ್ಷನ್ नाही मग.
टेन्शन नाही तुम्हाला, जाऊ दे लवकर.
ನೋಡ್ರಿ, ಈ ಥರ ಎಲ್ಲ ತಾನ ಮಾಡ್ಕೊಂಡ ನನ್ನ ಮಗಳು ಹೆಂಗೆ ಕಾಣತ್ತಾಳ ಕಮೆಂಟ್ ಮಾಡ್ಯಾಡ್ರಿ.
मम्मी,
ಫೋಟೋ ತೆಗಿತೀನಂದೆ, ಇಲ್ಲೇ ಬಂದ್ಲು.
ते चप्पल घालून.
ಚಪ್ಪಲ ಬೇಡ ಬೇಡವ.
ते उंच उंच टाकून मग ते तुझ्या पायरीवर येते, पाय ते घसरला केलं नको.
ಓ ते कार्यक्रमामध्ये घेतलेलं. हां, नको, साधा घालून जा. निवळ इकडे ಫೋಟೋ ತೆಗಿತೀನಿ ರೀ.
ते हे होतंय का?
टीचरला सांग, आज कपडे घालून आलो नाही म्हणून नवीन.
ಏನು? ಇವನಿಗೆ ಅದು ಯಾನ್ರಿ ಏನ ಅಂತಾರಲ್ಲ, ಏನು ಮಾಡ್ಕೊಂಬಂದಿದ್ರು?
White dress.
White dress ಒಂದಲ್ಲ ಅಂತ ಹತ್ತು ಜೊತೆ ಅದಾವ್ರಿ ಫ್ರೆಂಡ್ಸ. ಒಂದು ಎರಡು ಪ್ಯಾಂಟ್ ಅವನಿಗೆ ಬರಲ್ಲಾಗ್ಯಾವು. ಇನ್ನೊಂದು ಎರಡನೇ ನಾನು ಬರ್ತಾವನಂತ ಅನ್ಕೊಂಡಿದ್ದೆ. ಎರಡು ಸೊ ಚಲೋ ಇದ್ದು ಬರಲ್ಲಾಗ್ಯಾವು. ಇನ್ನೂ ಒಂದು ಐತ್ರಿ, ಅದೇನೈತೆ ಹರಿದ್ಬಿಟ್ಟೈತಿ. ಏನು ಮಾಡ್ತೀರಿ ಸದ್ಯಕ್ಕೆ? ಈ ಸರ್ವಿ ಇದ್ರೂ ಒಂದು ಟೈಮಿಗೆ ಇಲ್ಲಾರ್ದಂಗೆ ಅಂತ ಅನ್ನಿಸ್ತದ. ಅವು ಹೊಲ್ಸೋನು ಆಗ್ಯಾವ್ರಿ ಫ್ರೆಂಡ್ಸ. ನಾನು ಯಾವಾಗ ಬಟ್ಟೆ ಕೊಡ್ಬೇಕಂತ ತೆಗೆದಿಟ್ಟಿನಿ ನೋಡ್ರಿ.
ಮಮ್ಮಿ, ಮಮ್ಮಿ, हे बघ,
ಹೊಲಸು ಭಾಳ ಆಗ್ಯಾವ. ಇವನು ಒಗದ್ರೆ ಆಯ್ತು, ಮನ್ಯಾಗ ಒಗಿತೀನಿ. ಹ್ಞೂ.
एक पॅन्ट येतो मी व्यवस्थित शिलाई मार.
ಓಕೆ ಫ್ರೆಂಡ್ಸ್, ಈ ಬ್ಲಾಗ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮುಖಾಂತರ ನಮ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಪ್ರೋತ್ಸಾಹ ನಮ್ಮ ಜೊತೆಗೆ ಇರುತ್ತಾ ಅಂತ ಅನ್ಕೋತೀನಿ. ಎಲ್ಲರ ನಿನ್ನೆ ವಿಡಿಯೋದೊಳಗೆ ಕಮೆಂಟು ಭಾಳ ಚಂದ ಹಾಕಿದ್ರಿ. ನಿಮ್ಮ ಕಮೆಂಟ್ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಮಗೂ ಕೂಡ ಒಳ್ಳೇದಾಗಲಿ ಅಂತೇಳಿ ಆಶೀರ್ವಾದ ಮಾಡಿರಿ. ಎಲ್ರಿಗೂ ಬಾಯ್.